ನಿಮ್ಮ ಕನಸಿನ ಮನೆ ಸೂರ್ಯ ಸಿಟಿ ಬಡಾವಣೆಯಲ್ಲಿ site ಬುಕ್ ಮಾಡಲು ಜನಸಾಮಾನ್ಯರಿಗೆ ಬಂಗಾರದಂತ ಸುವರ್ಣಾವಕಾಶ. ಬೆಂಗಳೂರು ನಗರದಿಂದ ಆನೇಕಲ್ ಜಿಗಣಿ ಬನ್ನೇರುಘಟ್ಟ ಮುಖ್ಯ ರಸ್ತೆ ಬಳಿ
ಕೆಎಚ್ಬಿ ಕರ್ನಾಟಕ ಗುಹಾ ಮಂಡಳಿ
ಅಭಿವೃದ್ಧಿಪಡಿಸಿರುವ ಸೂರ್ಯ ಸಿಟಿ ನಾಲ್ಕನೇ ಹಂತದಲ್ಲಿ ನಿಮ್ಮದೇ ಸ್ವಂತ ಮನೆಯ ಕನಸು ನನಸಾಗಿಸಲು ಇಂದೇ ನಿವೇಶನ ಖರೀದಿಸಿ. ಯಾಕೆ ಸೂರ್ಯ ಸಿಟಿ ಬಡಾವಣೆಯಲ್ಲಿ ನಿವೇಶನ ಖರೀದಿ ಮಾಡಬೇಕು? ಮೂವತ್ತೇಳು ಸಾವಿರ ಪ್ಲಸ್ ಪ್ರೀಮಿಯಂ ನಿವೇಶನಗಳು, ಯಖಾತಾ ಮತ್ತು ಇಖಾತಾ ಸೌಲಭ್ಯ, ಎಸ್ಟಿಆರ್ಆರ್ ಮತ್ತು ಪಿಆರ್ಆರ್ ಯೋಜನೆಗಳಿಂದ ಅನುಮೋದನೆ, ಭವಿಷ್ಯದಲ್ಲಿ ಬಿಬಿಎಂಪಿ ವ್ಯಾಪ್ತಿಗೆ ಸೇರ್ಪಡೆ ಸಾಧ್ಯತೆ, ಜಿಗಣಿಗೆ ಮೆಟ್ರೋ ಮಾರ್ಗ ವಿಸ್ತರಣೆ, IT ಹಾಗೂ ಕೈಗಾರಿಕಾ ಹಬ್ಗೆ ಸಮೀಪ ಬಸ್ ಟರ್ಮಿನಲ್ ಹೊಂದಿರುವ ಪ್ರದೇಶ, ಒಂದು ನೂರು ಎಕರೆ cricket stadium, Vivekananda theme park, ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಸಾಲ ಸೌಲಭ್ಯ, ಕಾವೇರಿ ನೀರಿನ ಸರಬರಾಜು, ಅಂಡರ್ಗ್ರೌಂಡ್ ಡ್ರೈನೇಜ್, ವಿದ್ಯುತ್ ಸೇರಿದಂತೆ ಎಲ್ಲ ಮೂಲಭೂತ ಸೌಲಭ್ಯಗಳು. ಸೂರ್ಯ ಸಿಟಿ ಸುತ್ತಮುತ್ತಲಿನ ಪ್ರದೇಶಗಳು: ಜಿಗಣಿ ಕೈಗಾರಿಕಾ ಪ್ರದೇಶ, ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ, ಬನ್ನೇರುಘಟ್ಟ. ನಿವೇಶನಗಳ ಅಳತೆಗಳು ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು, ನಲವತ್ತು ಇಂಟು ಅರವತ್ತು, ಐವತ್ತು ಇಂಟು ಎಂಬತ್ತು. ದಕ್ಷಿಣ, ಉತ್ತರ, ಪೂರ್ವ, ಪಶ್ಚಿಮ ಎಲ್ಲ ದಿಕ್ಕುಗಳಲ್ಲಿ ಲಭ್ಯ. ಹತ್ತಿರದ ಉದ್ಯೋಗಾವಕಾಶಗಳು: ಈ ಪ್ರದೇಶದಲ್ಲಿ Toyota, Biocon, Cipla, HCL,
Merck, Micro Lab ಸೇರಿದಂತೆ
ಒಂದು ನೂರಕ್ಕೂ ಹೆಚ್ಚು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತವೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳು ಇಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಗೃಹವಸತಿಯ ಮನೆಗಳಿಗೆ ದೊಡ್ಡ ಬೇಡಿಕೆ ಇದೆ. ಅದರರ್ಥ
ಇಲ್ಲಿ ನಿವೇಶನ ಖರೀದಿಸಿ.
ಬಾಡಿಗೆ ಮನೆಗಳಿಂದ ಸ್ಥಿರ ಆದಾಯ ಗಳಿಸಬಹುದು ಅಥವಾ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉತ್ತಮ ಹೂಡಿಕೆಯನ್ನು ಮಾಡಬಹುದು. ಹತ್ತಿರದ ಶಿಕ್ಷಣ ಸಂಸ್ಥೆಗಳು: Sir Sarala Birla Academy, Christ Academy, D P S Shri Chaitanya Techno ಶಾಲೆ,
ಪಿಇಎಸ್ ವಿಶ್ವವಿದ್ಯಾಲಯ.
ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯಗಳು: ಅಪೋಲೋ, ನಾರಾಯಣ ಹೃದಯಾಲಯ, ಫೋರ್ಟಿಸ್, ವಿಕ್ರಮ, ಸ್ಪರ್ಶ ಆಸ್ಪತ್ರೆಗಳು. ಭದ್ರ ಹೂಡಿಕೆ, ಲಾಭದಾಯಕ ಭವಿಷ್ಯ. ಎರಡು ವರ್ಷಗಳಲ್ಲಿ ಹೂಡಿಕೆಗೆ ಅಧಿಕ ಲಾಭ ಸಾಧ್ಯತೆ. ನಿಮ್ಮ ಹಣ ಮತ್ತು site ಹಂಡ್ರೆಡ್ ಪರ್ಸೆಂಟ್ ಕಾನೂನುಬದ್ಧವಾಗಿ ಸುರಕ್ಷಿತ. ಎಸ್ಟಿಆರ್ಆರ್, ಪಿಆರ್ಆರ್ ಯೋಜನೆಗಳು ಈ ಪ್ರದೇಶದ ಭವಿಷ್ಯವನ್ನೇ ಬದಲಾಯಿಸುತ್ತವೆ. ಒತ್ತಡರಹಿತ ನೈಸರ್ಗಿಕ ವಾತಾವರಣ ಇಲ್ಲಿದೆ.
ಇಂದೇ ಸಂಪರ್ಕಿಸಿ ಏಳು ನಾಲ್ಕು ಒಂದು ಒಂದು ಐದು ಐದು ನಾಲ್ಕು ನಾಲ್ಕು ಒಂದು ಎರಡು.
ನೀವು ಈ ಬಂಗಾರದಂತ ಅವಕಾಶವನ್ನು ಮಿಸ್ ಮಾಡಿಕೊಳ್ಳಬೇಡಿ. ನಿಮ್ಮ ಕನಸಿನ ಮನೆ ಸೂರ್ಯ ಸಿಟಿಯಲ್ಲಿ ನಿಮಗಾಗಿ ಕಾಯುತ್ತಿದೆ. ನಿಮ್ಮ ಹೂಡಿಕೆಗೆ ಭದ್ರತೆ, ನಿಮ್ಮ ಕುಟುಂಬಕ್ಕೆ ಭವಿಷ್ಯ.